ಹಾಯ್, ನಮಸ್ಕಾರ ಎಲ್ಲರಿಗೂ. ಕಸ ಗುಡಿಸ್ತಾ ಇದ್ದೀನಿ. ಇವತ್ತು ಫೈನಲ್ಲಾಗಿ ನಮ್ಮ ಮನೆಗೆ ಸ್ಕ್ರೀನವ್ರು ಬರ್ತಾ ಇದ್ದಾರೆ. ಒಂದು ತಿಂಗಳಿಂದ ಸತಾಯಿಸಿ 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 ಇವತ್ತು ಬರ್ತಾ ಇದ್ದಾರೆ. ನನಗಂತೂ ಇನ್ನು ಮನೆಗೆ ಡೆಕೋರೇಷನ್ಗೆ ಐಟಮ್ಸ್ಗಳು ತರೋದೇ ಇವಾಗ ಇರೋವಂಥದ್ದು ಹಬ್ಬ. ಹುಡುಕ್ಬೇಕು ಮನೆಗೆ ಯಾವುದು ಐಟಮ್ಸ್ಗಳು ಚೆನ್ನಾಗಿ ಕಾಣುತ್ತೆ ಅನ್ನೋದೆಲ್ಲ ತೊಗೊಂಬಂದು ರೆಡಿ ಮಾಡಬೇಕು. ನಮ್ಮ ಚಾರ್ಲಿ ನೋಡಿ ಎಲ್ಲೋ ಕೂತ್ಕೊಂಡೈತೆ ಅಂತ. ಚಾರ್ಲಿ ರಾತ್ರಿ ಎಲ್ಲ ಎದ್ದಿರುತ್ತೆ, ಏನು ಕೆಲಸ ಅಂತ ಗೊತ್ತಿಲ್ಲ ಪಾಪ. ರಾತ್ರಿ ಎಲ್ಲ ಎದ್ದು ನಮ್ಮನ್ನು ಕಾಯ್ತಾ ಇರುತ್ತೆ. ನೋಡಿ ಕಸ ಚೆನ್ನಾಯ್ತಲ್ವ ಕಸ ಗುಡ್ಸೋಕ್ಕೆ. ನೀವು ನೋಡ್ತಾ ಇರ್ಬೋದು ನನ್ನ ಸ್ಕಿನ್ನಲ್ಲಿ ನೋಡಿ ಶೈನಿಂಗ್ ಶೈನಿಂಗು. ಹಾಂ, ಈ ಥರ ಸ್ಕಿನ್ನು ನಿಮಗೂ ಇದಾಗಬೇಕು, ಗ್ಲೋ ಆಗಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋರು ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೇನೆ ನೋಡೋಕೆ ಹೋಗಬೇಡಿ, ಹಾಗೆ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡೋಕೆ ಹೋಗಬೇಡಿ, ನೋಡಿ. ಆಮೇಲೆ ಒಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ನಂದು ಒಂದು ವಿಡಿಯೋ ಇವತ್ತಿಗೆ 55,000 ನೋಡಿದ್ದಾರೆ, ವ್ಯೂಸ್ ಹೋಗಿದೆ 55,000. ನನಗೆ ದೇವ್ರ ಪೂಜೆ ಮಾಡಿದ್ದು ಫಲನ ಏನೋ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ನಲ್ಲ ಒಂದು ಯೂಟ್ಯೂಬರ್ ಆಗಬೇಕು ಅಂತ ಎಲ್ಲ. ನಾನು ಯಾವುದು ದೇವ್ರ ಪೂಜೆ ಮಾಡಿರೋದು, ಒಂದು ದೇವ್ರ ಮನೆಯಿಂದ ನಡ್ಕೊಂಬರೋದೊಂದು ವೀಡಿಯೋನ ಅದನ್ನು ನನ್ನದೇ ಒಂದು ಥಾಟ್ನ ಕ್ರಿಯೇಟ್ ಮಾಡಿಬಿಟ್ಟು ಅದನ್ನು ಹಾಕಿದ್ದೆ. ಅದೊಂದು ಇವಾಗ ಓಡ್ತಾ ಇದೆ ಫಾಸ್ಟಾಗಿ. ಯಾವಾಗ ಯೂಟ್ಯೂಬಲ್ಲಿ ಯಾವುದು ವೀಡಿಯೋ ಓಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಒಂದೊಂದು ಸತಿ 10, 12 ಇರೋ ವ್ಯೂಸ್ಗಳೆಲ್ಲ ಒಂದೊಂದು ಸತಿ 1000 ಮೇಲೆ ಹೊರಟೋಗ್ಬಿಡುತ್ತೆ. ಯಾವಾಗ ಹೆಂಗೆ ಅಂತಲೇ ಹೇಳೋಕ್ಕಾಗಲ್ಲ ಈ ಯೂಟ್ಯೂಬಲ್ಲಿ. ಹೆಂಗೆ ಅಂತಂದರೆ, ಯಾವಾಗ ಜನ ಸರ್ಚ್ ಮಾಡ್ತಾರೋ ಆವಾಗ ಅದು ಮೂವ್ ಆಗ್ತಾಯಿರುತ್ತೆ. ಕೆಲವರೆಲ್ಲ ಯೂಟ್ಯೂಬ್ ಮಾಡೋರು ಬೇಜಾರಾಗ್ಬಿಡ್ತಾರೆ, ವ್ಯೂಸೇ ಹೋಗಲ್ಲಪ್ಪ, ಬೇಡಪ್ಪ ಬೇಡಪ್ಪ ಅಂತ. ಹಾಗೆಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಯಾವಾಗ ಮೂವ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ನಂದು ಸ್ಟಾರ್ಟಿಂಗು ಒಂದು 3-4 ದಿವಸ ಅದು ಯಾವುದು ಸ್ವಲ್ಪ ಮೂವ್ ಆಗಲಿಲ್ಲ. ಒಂದು 400 500 ಅಷ್ಟೇ ಓಡಿತ್ತು ಅದು. ಆಮೇಲೆ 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 ಯಾವಾಗೋ ಸುಮ್ಮನೆ ಹಿಂಗೆ ನೋಡೋವಾಗ YT studio ಆ್ಯಪಲ್ಲಿ ನೋಡೋವಾಗ ಇದಾಯಿತು, ಒಂದು 2,000 3,000 ಓಡ್ತೈತೆ ಅಂತ ಗೊತ್ತಾಯಿತು. ಆಮೇಲೆ ಡೇ ಬೈ ಡೇ ಅದು ಒಂದು 3 ಡೇಸಿಂದ 55,000 ಓಡಿದೆ. ಗೊತ್ತಿಲ್ಲ ನನಗೆ, ಯಾವುದಾದ್ರೂ ಒಂದು ವಿಡಿಯೋ ನನಗೂ 1 ಮಿಲಿಯನ್ ಓಡಿಬಿಡ್ಬೇಕು ಅಂತ ಒಂದು ಆಸೆ. ಸೊ ಬಂದರು ಅಂತ ಅಂದ್ಕೊತೀನಿ ಸ್ಕ್ರೀನ್ನವರು. ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮನೆಯಲ್ಲಿ ಸ್ಕ್ರೀನ್ ಕೆಲಸ ಎಲ್ಲ ಮುಗಿಸ್ಕೊಂಡು ತುಂಬ ಅಂದರೆ ತುಂಬಾ ಲೇಟಾಗೋಯಿತು ಇವತ್ತು. ನಾನು ತಿಂಡಿ ತಿಂದಿದ್ದು ಕೂಡ 2:30 3 ಗಂಟೆ ಆಗೋಗಿತ್ತು. 5 ಗಂಟೆಗೆ ಕ್ಲಾಸ್ ಇತ್ತು ಅಂತ ಅಂದರು. ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಮೆಟ್ರೋ ಹತ್ಕೊಂಡು ಮಗಳನ್ನು ಮತ್ತು ಮಗುನ ಕರ್ಕೊಂಡು, ಇನ್ನೊಬ್ಳು ಕಾಲೇಜ್ಗೆ ಹೋಗಿದ್ಲು, ಅವನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಿಂತು ನಿಂತು ಸಾಕಾಯಿತು ನನಗಂತೂ. ಮೆಟ್ರೋದಲ್ಲಿ ನೋಡ್ತಾ ಇರ್ಬೋದು, ಇವಾಗಂತೂ ರೇಟು ಜಾಸ್ತಿ ಮಾಡಿದ್ದಾರೆ. ಹಾಗೆ ನಿಂತ್ಕೊಳ್ಳೋದಕ್ಕಂತೂ ಸಿಕ್ಕಾಪಟ್ಟೆ ಕಾಲು ನೋವು ಕೂಡ ಬಂದ್ಬಿಟ್ಟಿತ್ತು ನನಗಂತೂ. ಮಗ ಅಂತೂ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿದ್ದ. ಅವನಿಗೂ ಕ್ರಿಕೆಟ್ ಇತ್ತು, ಅವನು ಅದಕ್ಕೂ ಕರ್ಕೊಂಡೋಗಿರಲಿಲ್ಲ. ಇವತ್ತು ಇಲ್ಲಿಗೆ ಮಗಳನ್ನ ಭರತನಾಟ್ಯಂ ಕರ್ಕೊಂಡೋಗೋಣ, ಡೈಲಿ ಒಬ್ಬೊಬ್ರನ್ನ ಮೇಂಟೈನ್ ಮಾಡಬೇಕು, ನನಗೂ ಕೂಡ ರಿಸ್ಕ್ ಆಗ್ತಾಯಿತ್ತು. ಇವಳಿಗೆ ಗೊತ್ತಾಗಲ್ಲ ಅಂತ ಇವಳ ಜೊತೆಗೂ ಹೋಗಬೇಕು, ಹಾಗೆ ಇವನ ಜೊತೆನೂ ಇನ್ನು ಸಣ್ಣವನಾಗಿರೋದ್ರಿಂದ ಇವನ ಜೊತೆನೂ ಹೋಗಬೇಕಾಗತ್ತೆ. ಹಾಗಾಗಿ ಪಾಪ ಅವನಿಗೂ ಕಾಲು ನೋವು ಜಾಸ್ತಿ ಬಂದಿರೋದ್ರಿಂದ ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು. ಮೆಟ್ರೋದಲ್ಲೇ ನಿದ್ದೆ ಮಾಡ್ತಾಯಿದ್ದ. ಅವನ್ನ ಕೂಡ ಹಿಡ್ಕೊಂಡು ಬ್ಯಾಲೆನ್ಸಾಗಿ ನಿಂತ್ಕೊಬೇಕಾಯಿತು. ಮಂತ್ರಿ ಮಾಲಲ್ಲಿ ಇಳ್ಕೊಂಡಿದ್ದೀನಿ. ಪಾಪ ಇವನಿಗಂತೂ ನಿದ್ದೆ ಬಂದ್ಬಿಟ್ಟಿತ್ತು. ನಿಂತು ನಿಂತು ಕಾಲು ನೋವು ಬಂದ್ಬಿಡ್ತು ನನಗಂತೂ. ಇವತ್ತು ಜನ ಜಾಸ್ತಿ, ಫ್ಲೈಓವರ್ ಮೇಲೂ ಇವತ್ತು ಯಾವುದು ಗಾಡಿಗಳು ಕೂಡ ಓಡಾಡ್ತಾ ಇಲ್ಲ, ಏನು ಅಂತ ಗೊತ್ತಿಲ್ಲ ನನಗೂ. ಇನ್ನೂ 1 ಅವರ್ ಟೈಮ್ ಐತೆ, ಬೇಗನೆ ಬಂದ್ಬಿಟ್ಟಿದ್ದೀವಿ. ಈ ರೋಡ್ಗಳಲ್ಲಿ ಸುಮ್ಮನೆ ಏನಾದ್ರು ಸಮಸ್ಯೆ ಇರುತ್ತೇನೋ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಬಂದಿರೋವಂಥದ್ದು. ಇವಾಗ ಇನ್ನೂ 1 ಅವರ್ ಟೈಮ್ ಐತೆ. ಇವನು ಅವಾಗೇ ಆಲ್ರೆಡಿ ತಲೆ ತಿಂತಾನೆ, ಇದಕ್ಕೆ ಹೋಗ್ಬೇಕು, ಮಾಲ್ಗೆ ಹೋಗೋಣ ಅಂತ. ಇನ್ನೇನು ಮಾಡೋದು, ನಮಗೆ ಕೆಲಸ ಎಲ್ಲ ಬೇರೆ. ಇವಾಗ ಮಾಲ್ ಒಳಗಡೆ ಎಂಟ್ರಿ ಮಾಡಿ ಒಂದು ಅರ್ಧ ಗಂಟೆ ಹಂಗೆ ಹಿಂಗೆ ಟೈಮ್ ಪಾಸ್ ಮಾಡಿಕೊಂಡು ಭರತನಾಟ್ಯಂ ಕ್ಲಾಸ್ ಹತ್ರ ಹೋಗ್ಬೇಕು. ನೋಡೋಣ ಹಂಗೆ ಮಾಲಿಗೆ. ಸಾಕಾಯಿತು, ಯಾಕೋ ನಿಂತು ನಿಂತು ಸಾಕಾಯಿತು, ಜನ ಎಲ್ಲ ಹತ್ಬಿಟ್ಟಿದ್ರು.
ಅದಕ್ಕೆ ಓಡಾಡ್ತೀವಿ. ಮಂತ್ರಿ.
ಇವಾಗ ಮಂತ್ರಿ ಒಳಗಡೆ ಹೋಗಿ ಸುಮ್ಮನೆ ಓಡಾಡ್ಕೊಂಡು ಬರ್ತೀನಿ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಡ್ಯಾನ್ಸ್ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಒರಾಯನ್ ಮಾಲ್ ಬಂದಿದ್ದೀನಿ ಸುಮ್ಮನೆ ಮನೆಗೆ. ಇವತ್ತು ಸ್ಕ್ರೀನ್ ಬೇರೆ ಹಾಕಿಸ್ಬಿಟ್ಟಿದ್ದೀನಲ್ಲ, ಹಾಗಾಗಿ ಏನಾದ್ರು ಡೆಕೋರೇಷನ್ ಐಟಮ್ಸ್ ಏನಾದ್ರು ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಒಳಗಡೆ ಬಂದಿದ್ದೀನಿ. ಒರಾಯನ್ ತುಂಬ ವರ್ಷಗಳೇ ಆಗೋಯ್ತು ನಾನಂತೂ ಬಂದು. ಒಂದು ನಮ್ಮ ಪಾಪು ಹೊಟ್ಟೆಲಿದ್ದಾಗ ಇದೊಂಥರ ತವ್ರ ಮನೆ ಥರ ಆಗೋಗಿತ್ತು ನನಗೆ. ಇಲ್ಲೇ ಊಟ, ಇಲ್ಲೇ ಜಾಸ್ತಿ ಓಡಾಡ್ತಾ ಇದ್ದಿದ್ದು ನಾನು ಒರಾಯನ್ ಮಾಲಲ್ಲಿ. ಹೆಂಗಿದೆ? ಸ್ಯಾಟರ್ಡೆ ಸಂಡೇ ಸ್ವಲ್ಪ ಜನ ಜಾಸ್ತಿನೇ ಇರ್ತಾರೆ ಇಲ್ಲಿ. ಇವತ್ತು ಮನೆಯಲ್ಲಿ ಸ್ಕ್ರೀನ್ದೆಲ್ಲ ಆಯಿತು. ಹಾಗೇನೆ ಇದನ್ನು ಹೋಮ್ ಅಂದರೆ ಮನೆಗೆ ಬೇಕಾಗಿರೋವಂಥದ್ದು ಡೆಕೋರೇಷನ್ನು ಇದನ್ನು ನೋಡೋಣ ಅಂತ ಬಂದಿದ್ದೀನಿ. ನೋಡೋಣ, ಅಲ್ಲಿಗೆ ಹೋಗಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ. ಒರಾಯನ್ ಮಾಲ್ಗೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಹೆವಿ ಕಾಸ್ಟ್ಲಿ ಅನ್ನಿಸ್ತಾ ಇತ್ತು ಡೆಕೋರೇಷನ್ ಐಟಮ್ಸ್ ಎಲ್ಲ. ಇವೆಲ್ಲ ನನಗೆ ರಾಮೋಹಳ್ಳಿಲೇ ಸಿಕ್ಬಿಡುತ್ತೆ ಗಿಡಗಳೆಲ್ಲ. ಇವೆಲ್ಲ ಏನಕ್ಕೆ ಇಲ್ಲೆಲ್ಲ ಕಾಸು ಕೊಟ್ಟು ತಗೊಂಡೋಗ್ಬೇಕು, ಆಮೇಲೆ ಕ್ಯಾರಿ ಕೂಡ ಮಾಡೋಕ್ಕಾಗಲ್ಲ. ಇವೆಲ್ಲ 1 to double rate ಹೇಳ್ತಾಯಿದ್ರು. ಹಾಗಾಗಿ ಇಲ್ಲೇನೂ ತೊಗೊಳ್ಲಿಲ್ಲ. ನೋಡೋಣ ಇನ್ನೊಂದು ಸತಿ ಎಲ್ಲಾದ್ರು ಚಿಕ್ಕಪೇಟೆನೋ ಹಾಗೆ ಐಕಿಯನೋ ಇನ್ನೊಂದು ಸತಿ ಹೋಗ್ಬಿಟ್ಟು ಡೆಕೋರೇಟಿವ್ ಐಟಮ್ಸ್ ಎಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಂತ್ರಿ ಮಾಲ್ ಹತ್ರ ಇಳಿದಾಗ ಅಲ್ಲಿ ಯಾರೋ ಬೀಳಂಗಾಗ್ತಾಯಿತ್ತು, ಅದಕ್ಕೆ ಕೂಡ ಅಲ್ಲಿ ತುಂಬ ಹೊತ್ತು ಮಾತಾಡಲೇ ಇಲ್ಲ ನಾನು. ಓರಿಯನ್ ಮಾಲ್ ಆಯಿತು. ಅಲ್ಲಿ ಡೆಕೋರೇಷನ್ಗೆ ಮನೆಗೆ ಯಾವುದು ಅಷ್ಟು ನಂಗೆ ಇಷ್ಟ ಆಗಲಿಲ್ಲ, ಯಾಕೋ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಹಂಗಾಗಿ ರಾಮೇಶ್ವರಂ ಕ್ಯಾಫೆಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು.
ಸಾವಿರ ಜನ ಅವ್ರೆ.
ಇವಾಗ ಕ್ಯಾಬ್ ಮಾಡಿಕೊಂಡು ಇವಾಗ ಮನೆ ಕಡೆಗೆ ಹೋಗಬೇಕು. ಮಗಳು ಕ್ಯಾಬ್ ಮಾಡ್ತಾ ಇದ್ದಾಳೆ, ಬುಕ್ ಮಾಡ್ತಾ ಇದ್ದಾಳೆ. ಇಷ್ಟು ಇಲ್ಲಿನ ವಿಡಿಯೋ. ಮನೆಗೆ ಸ್ಕ್ರೀನು ಯಾವ ಥರ ಅಂತ ಎಲ್ಲ ಪೂರ್ತಿಯಾಗಿ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ಇನ್ನೊಂದು ವಾರ. ಇಷ್ಟೆಲ್ಲ ಆದಮೇಲೆ ಪುಳಿಯೋಗರೆ ಮತ್ತು ಪಂಚಾಮೃತನ ಪಾರ್ಸಲ್ ಕೂಡ ತೊಗೊಂಡಿದ್ದೀನಿ. ಆಲ್ರೆಡಿ ಆವಾಗಲೇ 7:30 ಆಯಿತು, 7:30 ಆಯಿತು ಟೈಮು. ಇನ್ನೇನು ಮನೆಗೆ ತಡ ಆಗುತ್ತೆ, 8:30 ಆಗೋಗುತ್ತೆ ಹೋಗೋ ಅಷ್ಟೊತ್ತಿಗೆ. ಸೊ ಇಷ್ಟು ಮುಗಿಸ್ಕೊಂಡು ಮನೆ ಕಡೆ ಹೋಗ್ತೀವಿ. ಅಲ್ಲಿವರೆಗೂ ನಿಮಗೆಲ್ಲ ಮುಂದಿನ ಹೊಸ ವಿಡಿಯೋದೊಂದಿಗೆ, ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.
ನೀವು ಇಲ್ಲೇನು ನೋಡ್ತಾ ಇದ್ದೀರೋ, ಹೆವಿ ಅಂದರೆ ಹೆವಿ ಟ್ರಾಫಿಕ್ ಇತ್ತು ಹೋಗೋ ಟೈಮಲ್ಲಿ. ಯಾರು ಬಸ್ರಿ ಹೆಂಗಸ್ರು ಬಂದುಬಿಟ್ರೆ ನಿಜವಾಗ್ಲೂ ಅಲ್ಲೇನೇ ಡೆಲಿವರಿ ಆಗೋಗ್ಬಿಡ್ಬೇಕು. ಎಷ್ಟು ಹೆವಿ ಟ್ರಾಫಿಕ್ ಇತ್ತು ಅಂತಂದರೆ ಆಂಬ್ಯುಲೆನ್ಸ್ಗಳು ಹೋಗ್ತಾ ಇರ್ತವೆ, ಪಾಪ ಅವಕ್ಕೆ ಜಾಗನೂ ಕೂಡ ಇರಲ್ಲ. ನಿಜವಾಗ್ಲೂ ಆಂಬ್ಯುಲೆನ್ಸ್ಗೆ ಒಂದು ಫೆಸಿಲಿಟಿ ಮಾಡಿಕೊಡ್ಬೇಕು ಗೌರ್ಮೆಂಟು. ಎಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳುತ್ತೆ. ಈಗಿನ ಇದರಲ್ಲಿ ಆಂಬ್ಯುಲೆನ್ಸ್ಗಳು ಡೈಲಿ ಎಷ್ಟು ಓಡಾಡುತ್ತೆ ಅಂತಂದರೆ ಅಷ್ಟು ಓಡಾಡ್ತಾ ಇರುತ್ತೆ. ಒಂದು ಜೀವದಾನ ಮಾಡೋಕ್ಕೂ ನಮ್ಮ ಕೈಯಲ್ಲಿ ಆಗಲ್ವೇನೋ ಅಂತ ಅನ್ನಿಸ್ತಾ ಇರುತ್ತೆ, ಬೇಜಾರಾಗ್ಬಿಡುತ್ತೆ. ಆ ಪರಿಸ್ಥಿತಿಲಿ ನಾವಿತ್ತು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಇಷ್ಟು ಇದು ಬೆಳಗಿನ ವಿಡಿಯೋ. ಮಗಳನ್ನ ಭರತನಾಟ್ಯಕ್ಕೆ ಬೇರೆ ಕರ್ಕೊಂಡು ಹೋಗ್ಬೇಕಾಯಿತು. ಅವಳನ್ನ ಇವತ್ತು ನಾನು ಕರ್ಕೊಂಡು ಹೋಗಲಿಲ್ಲ, ನಮ್ಮ ಹುಡುಗಿ ಇನ್ನೊಂದಿತ್ತು, ಆ ಹುಡುಗಿ ಜೊತೆ ಬೆಂಗಳೂರಿಗೆ ಕಳಿಸ್ಕೊಡ್ಬೇಕಾಯ್ತು. ಹಾಗಾಗಿ ನಾನು ಸ್ವಲ್ಪ ಆಟೋದಲ್ಲೇ ಬಂದೆ ಇವತ್ತು. ಆಟೋದಲ್ಲಿ ಬಂದು ಅವಳನ್ನ ಇದಕ್ಕೆ ಮಾದಾವರಿಗೆ ಬಿಟ್ಟು ಬರ್ತಾ ಇರೋದು.
ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಕೆಲಸನೂ ಆಯಿತು ಮನೇಲಿ. ಇವತ್ತು ಒಂದು ಖುಷಿ ವಿಚಾರ ಏನಪ್ಪ ಅಂತ ಅಂದರೆ, ನಿನ್ನೆ 55,000 ಅಂತ ಹೇಳಿದ್ದೆ, ಇವತ್ತು 75,000ದ ಮೇಲೆ ವ್ಯೂಸ್ ಹೋಗಿರೋವಂಥದ್ದು. ನನಗೆ ಏನಕ್ಕಂದರೆ ಇಷ್ಟೊಂದು ಖುಷಿ ಆಗ್ತಾ ಇರೋದು, ಯಾವ ವೀಡಿಯೋನೂ ಕೂಡ ಇಷ್ಟೊಂದು ನನಗೆ ಇದು ಕೊಟ್ಟಿರಲಿಲ್ಲ, ಖುಷಿ ಕೊಟ್ಟಿರಲಿಲ್ಲ. ಬರೆದಿರೋ ಒಂದೇ ಒಂದು ಥಾಟು ನಂದು ಅಷ್ಟೊಂದು ಜನಗಳಿಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಬೇಕಾದ್ರೆ ಸರ್ಚ್ ಮಾಡಿ ನೋಡ್ಕೊಳ್ಳಿ. ಇಷ್ಟ ಆದರೆ ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂತು ಅವತ್ತು ಸಡನ್ನಾಗಿ ಒಂದು ಅನ್ನಪೂರ್ಣೇಶ್ವರಿ ಪೂಜೆಯಲ್ಲಿ ನಾನು ಸೀರೆ ಉಟ್ಕೊಂಡಿದ್ದೆ. ಇದರಲ್ಲಿ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ವಿಡಿಯೋ ಮಾಡಿದ್ದೆ ಅಷ್ಟೇ. ತುಂಬ ಚೆನ್ನಾಗಿ ವ್ಯೂಸ್ ಹೋಗ್ತಾ ಇದೆ. ಹೀಗೇನೇ ಎಲ್ಲ ವೀಡಿಯೋಗಳು ವ್ಯೂಸ್ ಹೋದರೆ ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನನ್ನ ವೀಡಿಯೋಗಳು ಯಾವುವು ಅಷ್ಟು ಇನ್ನೂ ಅಷ್ಟು ಮೂವ್ ಆಗದೆ ಇರೋ ಕಾರಣ ಇದೊಂದು ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರೋವಂಥ ವಿಚಾರ ಅಂತಲೇ ಹೇಳ್ಬೋದು. ಸೊ ಇಲ್ಲಿಗೆ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.